ಅಥವಾ ಬಂಧನ ಮುಂದುವರಿಯುತ್ತಾ ಅನ್ನೋದು 3:30ಗೆ ಇದೇನು ವಿಚಾರಣೆ ಆರಂಭ ಆಗುತ್ತೆ, ಆಗ ತಿಳಿದು ಬರಬೇಕಾಗಿದೆ. ಈಗ ಈ ಸದ್ಯಕ್ಕೆ ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ಎಕ್ಸ್ಕ್ಲೂಸಿವ್ ದೃಶ್ಯ. ಇದು ct ravi ಅವರನ್ನ ಕರ್ಕೊಂಡು ಬರ್ತಿರುವಂಥ ಇನೋವಾ ಕ್ರಿಸ್ಟಾ ವಾಹನ, ಅದರ ಹಿಂದ್ಗಡೆ ಇದ್ದಂಥ ಪೊಲೀಸ್ ವೆಹಿಕಲ್ಗಳು, ಜೊತೆಗೆ ಬಿಜೆಪಿಯ ಮುಖಂಡರು ಕೂಡ ಇದೇ ವಾಹನದಲ್ಲಿ, ಅಂದರೆ ಆ ವಾಹನ ಇದೆಯಲ್ಲ ಅದರ ಹಿಂದ್ಗಡೆ ಬಿಜೆಪಿ ನಾಯಕರು ಕೂಡ ಹಿಂಬಾಲಿಸಿಕೊಂಡು ಬರ್ತಾ ಇದ್ದಾರೆ. ಇದೇ ವಾಹನದ ಹಿಂದೆ, ಇದೇ ಇನೋವಾ ಕಾರ್ನ ಹಿಂದ್ಗಡೆ ಬಿಜೆಪಿಯ ನಾಯಕರುಗಳು ct ravi ಅವರನ್ನು ಕರೆದುಕೊಂಡು ಹೋಗ್ತಿರುವಂಥ ಅದೇ ಇನೋವಾ ವಾಹನವನ್ನ ಫಾಲೋ ಮಾಡಿ ಬೆಂಗಳೂರಿನ ಕಡೆಗೆ ಬರ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಇನ್ನೊಂದು 4 ಅವರ್ನಲ್ಲಿ ಅವರು ಬೆಂಗಳೂರನ್ನು ತಲುಪಬಹುದು. 3 ಗಂಟೆ ಆಗಿದೆ, ಇನ್ನೂ 4 ಅವರ್ಸ್ ಅಂತ ಹೇಳಿದರೆ 7 ಗಂಟೆ ಹಾಗೆ ಅವರು ಬೆಂಗಳೂರನ್ನು ತಲುಪಬಹುದು. 7 ಗಂಟೆ ಸುಮಾರಿಗೆ ಅವರು ಬಂದರೆ ಕೋರ್ಟ್ ಕಲಾಪಗಳು ಮುಗಿದಿರುತ್ತೆ. ನ್ಯಾಯಾಧೀಶರ ಮನೆಗೆ ಅವ್ರನ್ನ ಕರ್ಕೊಂಡು ಹೋಗ್ಬೋದು. ನ್ಯಾಯಾಧೀಶರ ಮನೆಗೆ ಕರ್ಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡ್ಬೋದು. ಸದ್ಯಕ್ಕೆ ct ravi ಅವರು ಬರ್ತಾ ಇದ್ದಾರೆ, ಅವ್ರ ಜೊತೆಗೆ ಬಿಜೆಪಿ ಮುಖಂಡರು ಕೂಡ ಅವ್ರನ್ನ ಹಿಂಬಾಲಿಸಿಕೊಂಡು ಕರ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ 3:30ಗೆ ಇದರ ವಿಚಾರಣೆ ಆರಂಭ ಆಗುತ್ತೆ ಅನ್ನೋದ್ರ ಬಗ್ಗೆ ನ್ಯಾಯಾಧೀಶರು ಹೇಳಿದ್ದಾರೆ. ಕೋರ್ಟ್ಗೆ ಈಗ ಆಲ್ರೆಡಿ ಬಂದಿದ್ದಾರೆ, ಜಡ್ಜ್ ಕೂಡ ಬಂದಿದ್ದಾರೆ. Lakshmi Hebbalkar ಅವರ ಪರವಾದ ವಕೀಲರು ಶ್ಯಾಮ್ ಸುಂದರ್ ಕೂಡ ಕೋರ್ಟ್ ಆವರಣವನ್ನು ತಲುಪಿದ್ದಾರೆ. 3:30ಗೆ ಪ್ರೊಸೀಡಿಂಗ್ಸ್ ಎಲ್ಲವೂ ಕೂಡ ಆರಂಭ ಆಗುತ್ತೆ. ct ರವಿಗೆ ಏನಾದರೂ ಜಾಮೀನು ಆಗತ್ತಾ? ಜಾಮೀನಾದರೆ ಅವರು ಇವತ್ತೇ ಬಿಡುಗಡೆ ಆಗ್ತಾರೆ. ಇದೆಲ್ಲವೂ ಕೂಡ ಭಾರಿ ಕುತೂಹಲ ಇದೆ. ಒಂದು ವೇಳೆ ಅವರಿಗೇನಾದರೂ ಜಾಮೀನು ಇವತ್ತು ಆಗದೇ ಇದ್ದರೆ, ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಜಾಮೀನು ಆಗದೇ ಇದ್ದರೆ ಅವ್ರನ್ನ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡುವಂಥ ಸಾಧ್ಯತೆ ಇದೆ. ಕೆಲವೇ ಹೊತ್ತಿನಲ್ಲಿ ಇದೆಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ct ravi ಕೂಡ ಬೆಂಗಳೂರು ಕಡೆಗೆ ಬರ್ತಾ ಇದ್ದಾರೆ, ಬಿಗಿ ಭದ್ರತೆಯಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಬಿಜೆಪಿಯ ನಾಯಕರು ಅವರನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ. republic kannada ದ ವಾಹನವು ಕೂಡ ct ravi ಅವರನ್ನ ಕರ್ಕೊಂಡು ಹೋಗ್ತಿರುವಂಥ ಪೊಲೀಸ್ ವಾಹನವನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದೆ. ಸದ್ಯಕ್ಕೆ ರಸ್ತೆ ಮಾರ್ಗವಾಗಿ ಬೆಂಗಳೂರಿನತ್ತ MLC CT Ravi ಅವರನ್ನ ಪೊಲೀಸರು ಕರೆದುಕೊಂಡು ಬರ್ತಾ ಇದ್ದಾರೆ. ರಸ್ತೆ ಮಾರ್ಗವಾಗಿ ಬರೋದಾದರೆ ct ravi ಅವರು ಬೆಂಗಳೂರು ತಲುಪೋದಕ್ಕೆ ಸುಮಾರು ಒಂದು 6.5ರಿಂದ 7 ತಾಸು ಆಗ್ಬೋದು. 6.5ರಿಂದ 7 ತಾಸು ಅಂತ ಹೇಳಿದರೆ ಆಲ್ರೆಡಿ ಒಂದು 1.5 ಗಂಟೆ ಹಿಂದೆ ಅವರು ಬೆಳಗಾವಿಯನ್ನು ಬಿಟ್ಟಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಅವರು ಬೆಂಗಳೂರನ್ನು ತಲುಪ್ತಾರೆ. 7 ಗಂಟೆ ಸುಮಾರು ಆಗ್ಬೋದು ಅನ್ನೋದು. ಇನ್ನಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ನಿಕೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ನಿಕೇಶ, ಎಷ್ಟು ಗಂಟೆಗೆ ಬರ್ಬೋದು ct ravi? ಬಂದು ಕೂಡಲೇ ಅವರನ್ನ ನ್ಯಾಯಾಧೀಶರ ಮನೆ ಕರ್ಕೊಂಡು ಹೋಗ್ತಾರಾ? ಏನೇನು ಮಾಹಿತಿ ಇದೆ ತಮ್ಮ ಹತ್ರ? ಕೋರ್ಟ್ ಪ್ರೊಸೀಡಿಂಗ್ಸ್ ಎಷ್ಟು ಗಂಟೆಗೆ ಆರಂಭ ಆಗುತ್ತೆ ನಿಕೇಶ್?
ಖಂಡಿತ ರಂಜಿತ್, ಈಗಾಗಲೇ ಬೆಳಗಾವಿಯಿಂದ ಹೊರಟಿದ್ದಾರೆ ct ravi ಅವರು. ಆದ್ರೆ ಬೇಲರ್ಜಿ ವಿಚಾರಣೆಯನ್ನ ಸೆಷನ್ ಕೋರ್ಟ್ ನಲ್ಲಿ ನಡೆಸಲಾಗುತ್ತೆ. ಆದ್ರೆ ct ravi ಅವರು ಈಗಾಗಲೇ ಬರ್ತಾ ಇರುವಂತದ್ದು ಕಾರಲ್ಲಿ ಬರ್ತಾ ಇದ್ದಾರೆ. ಆ ಕಾರಣದಿಂದ ಈ ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರಿಗೆ ರೀಚ್ ಆಗೋದು ಲೇಟ್ ಆಗುತ್ತೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ. ಆದ್ರೆ ಅವರ ಜಾಮೀನು ಅರ್ಜಿ ಮಾತ್ರ ಇಲ್ಲಿ ಕೋರ್ಟ್ ಅಲ್ಲೇ ನಡೆಸಲಾಗುತ್ತೆ, ವಿಚಾರಣೆಯನ್ನು ಕೂಡ ನಡೆಸಲಾಗುತ್ತೆ. ಇನ್ ಕೇಸ್ ಏನಾದ್ರೂ ಜಾಮೀನು ಕೊಟ್ಟರು ಕೂಡ ಅವರಿಗೆ ಶ್ಯೂರಿಟಿಯಿಂದ ಹಿಡಿದು ಪ್ರತಿಯೊಂದಕ್ಕೆ ಅವರೇ ಸಿಗ್ನೇಚರ್ ಹಾಕ್ಬೇಕಾಗತ್ತೆ. ಸೊ ಆ ಒಂದು ದೃಷ್ಟಿಕೋನದಲ್ಲಿ ನೋಡಬೇಕಾದ್ರೆ ಅವರಿಗೆ ಕನಿಷ್ಠ ಅಂತ ಹೇಳಿದ್ರೆ 5ರಿಂದ 6 ಗಂಟೆಗೆ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಕ್ಲೋಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವ್ರನ್ನ ನೇರವಾಗಿ ಇಲ್ಲಿ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ಮನೆಗೆ ಕರ್ಕೊಂಡೋಗಿ ಅಲ್ಲಿ ಒಂದಿಷ್ಟು ಅವ್ರನ್ನ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ನ್ಯಾಯಾಧೀಶರ ಸಮ್ಮುಖದಲ್ಲಿ ಏನು ಎತ್ತ ಅಂತೆಲ್ಲ ಒಂದಿಷ್ಟು ಕೋರ್ಟ್ ಪ್ರೊಸೆಸ್ ಇರುವಂತದ್ದು. ರಂಜಿತ್.
ಎಸ್, thank you ತಮ್ಮೆಲ್ಲ ಮಾಹಿತಿಗಾಗಿ ನಿಕೇಶ್ ಕೊಠಾರಿ. ಮುಗಿಸುವಂತ ಪ್ರಯತ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಬಿಜೆಪಿಯ ನಾಯಕರು ರೋಷಾವೇಶದಿಂದ ಮಾತಾಡಿದ್ದಾರೆ. ct ravi ಅವರು ಬೆಳಗಾವಿಯ ಕೋರ್ಟ್ನಿಂದ ಹೊರಗಡೆ ಬರುವಾಗ ಒಂದು ಮಾತು ಹೇಳ್ತಾ ಇದ್ರು, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ, ನಮಗೂ ಕೂಡ ಸಮಯ ಬಂದೇ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ರು. ಷಡ್ಯಂತ್ರ ಮಾಡಿ ಟಾರ್ಗೆಟ್ ಮಾಡಿ ct ravi ಅವರನ್ನ ಈ ರೀತಿಯಾಗಿ ಹೆಣೆದಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಬಿಜೆಪಿ ನಾಯಕರು ಇಲ್ಲಿ ಮಾತಾಡ್ತಿದ್ದಾರೆ. ನೋಡಿ, ಇದು ಬೆಳಗಾವಿಯಿಂದ ct ravi ಅವರನ್ನ ಬೆಂಗಳೂರಿಗೆ ಬಿಗಿ ಬಂದೋಬಸ್ತ್ನಲ್ಲಿ ಕರ್ಕೊಂಡು ಬರ್ತಿರುವಂಥ ದೃಶ್ಯ. Republic Kannada ct ravi ಅವರ ವಾಹನವನ್ನ, ct ravi ಅವರು ಇನೋವಾ ಕಾರ್ನಲ್ಲಿದ್ದಾರೆ, ಇನೋವಾ ಕ್ರಿಸ್ಟಾ ಕಾರ್ನಲ್ಲಿದ್ದಾರೆ. ಹಿಂದ್ಗಡೆ ಒಂದು ಬೊಲೆರೋ ಇದೆ, ಪಕ್ಕದಲ್ಲಿ ಎರಡು ಬೊಲೆರೋ ಇದೆ. ct ravi ಅವರನ್ನ ಕರ್ಕೊಂಡು ಬರ್ತಿರುವಂಥ ದೃಶ್ಯ. ಅವರ ಹಿಂಭಾಗದಲ್ಲೇ ಅಥವಾ ಅವ್ರನ್ನ ಹಿಂಬಾಲಿಸಿಕೊಂಡು ಬಿಜೆಪಿಯ BY Vijayendra ಮತ್ತೆ ಆರ್ ಅಶೋಕ್, ಅರವಿಂದ ಬೆಲ್ಲದೆಲ್ಲ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ವಾಹನದೂ ಕೂಡ ct ravi ಅವರ ವಾಹನವನ್ನ ಚೇಸ್ ಮಾಡ್ತಾ ಇದೆ. ನೋಡಿ, ನೀವು ಗಮನಿಸ್ತಾ ಇದ್ದೀರಲ್ಲ, ಇದು ct ravi ಅವರನ್ನ ಬೆಂಗಳೂರಿಗೆ ಪೊಲೀಸರು ಬಿಗಿ ಬಂದೋಬಸ್ತ್ನಲ್ಲಿ ಕರೆದುಕೊಂಡು ಬರ್ತಾ ಇರುವಂಥ ದೃಶ್ಯ. ಬಹುಶಃ ಹೈವೇ ತಲುಪಿದ್ದಾರೆ, ಡಬಲ್ ರೋಡ್ ಅದು, ವೇಗವಾಗಿ ಬರ್ಬೋದು. ct ravi ಅವರನ್ನ ಬೇಗ ಕರ್ಕೊಂಡು ಬರ್ಬೋದು. ಸುಮಾರು ಒಂದು 6:30 7 ಗಂಟೆ ಆಗ್ಬೋದು ct ravi ಅವರನ್ನ ಕರ್ಕೊಂಡು ಬರಬೇಕಾದ್ರೆ. ಸದ್ಯಕ್ಕೆ ಅದರ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ct ravi ಅವರನ್ನ ಬೆಂಗಳೂರಿಗೆ ಕರೆದುಕೊಂಡು ಬರುತ್ತಿರುವಂಥ ದೃಶ್ಯ. ct ravi ಅವರನ್ನ ಇನೋವಾ ಕ್ರಿಸ್ಟಾ ಕಾರ್ನಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿ ಎರಡು ಬೊಲೆರೋ ಇದೆ, ಒಂದು ಸ್ಕಾರ್ಪಿಯೋ ಇದೆ. ರಿಪಬ್ಲಿಕ್ ಕನ್ನಡದ ವಾಹನವೂ ಕೂಡ, ನಮ್ಮ ಕ್ಯಾಬ್ ಕೂಡ ct ravi ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದೆ ಅವರ ವಾಹನವನ್ನ. ct ರವಿಯನ್ನ ಹಿಂಬಾಲಿಸುತ್ತಿರುವ ಬಿಜೆಪಿಯ ಟೀಮ್, ನಾನಾಗ್ಲೇ ಹೇಳಿದೆ, ಪೊಲೀಸ್ ವಾಹನವನ್ನ ಬಿಜೆಪಿಯ ಟೀಮ್ ಕೂಡ ಹಿಂಬಾಲಿಸ್ತಾ ಇದೆ. ct ರವಿಯನ್ನ ಬಿಜೆಪಿಯ ಟೀಮ್ ಅಂದ್ರೆ ಬಿಜೆಪಿಯ ನಾಯಕರು ಕೂಡ ct ravi ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರಲ್ಲ ಪೊಲೀಸರು, ಅವರ ಜೊತೆಗೇನೆ ಬರ್ತಾ ಇದ್ದಾರೆ, ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ ಬಿಜೆಪಿಯ ನಾಯಕರು. ವಿಜಯೇಂದ್ರ ಇದ್ದಾರ, ಆರ್ ಅಶೋಕ್ ಅವರು, ಅರವಿಂದ ಬೆಲ್ಲದ್. ಯಾಕಂತ ಹೇಳಿದ್ರೆ ಕೋರ್ಟ್ನಲ್ಲಿ ct ravi ಅವರು ಹೊರಗಡೆ ಬರುವಾಗ ct ravi ಅವರ ಜೊತೆಗೆ ಇವರೆಲ್ಲರೂ ಕೂಡ ಇದ್ರು. ಹಾಗಾಗಿ ಅವರ ಕೂಡ ಈಗ ಅವರು ಬೆಂಗಳೂರಿಗೆ ಬರ್ತಾರ. ct ravi ಅವರ ಕೂಡ ವಿಜಯೇಂದ್ರ, ಆರ್ ಅಶೋಕ್, ಬೆಲ್ಲದ್, ರವಿಕುಮಾರ್, ಅರುಣ್ ಇವರೆಲ್ಲರೂ ಕೂಡ ಬರ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಭಾರಿ ಕುತೂಹಲ ಇದೆ. ನೋಡಿ, ನೀವು ಗಮನಿಸ್ತಾ ಇದ್ರಲ್ಲ, ct ravi ಅವರನ್ನ ಇದೇ ಇರಿಟಿಗ ಇದೇ ಕ್ರಿಸ್ಟಾ, ಇನೋವಾ ಕ್ರಿಸ್ಟಾ ವಾಹನದಲ್ಲಿ, ಕಾರಿನಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಬಿಗಿ ಬಂದೋಬಸ್ತ್ನಲ್ಲಿ ct ravi ಅವರನ್ನ ಕರ್ಕೊಂಡು ಬರ್ತಿರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಾ. MLC CT Ravi, ಬಂಧನಕ್ಕೆ ಒಳಗಾಗಿರುವ ct Ravi ಮಾಜಿ ಶಾಸಕ ct ravi ಅವ್ರನ್ನ ಕರ್ಕೊಂಡು ಬರ್ತಿರುವಂಥ ದೃಶ್ಯವನ್ನು ಗಮನಿಸ್ತಾ ಇದ್ದೀರಲ್ಲ, ಇದೇ ವಾಹನದಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಅವರ ಜೊತೆಗೆ ಬಿಜೆಪಿಯ ನಾಯಕರು ಕೂಡ ಅವ್ರನ್ನ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೆ. ct ravi ಇದೇ ಇನೋವಾ ಕ್ರಿಸ್ಟಾ ಕಾರ್ನಲ್ಲಿದ್ದಾರೆ. ಅಕ್ಕಪಕ್ಕ ಬಿಗಿ ಬಂದೋಬಸ್ತ್ ಇದೆ. ಬಿಗಿ ಭದ್ರತೆಯೊಂದಿಗೆ ct ravi ಅವ್ರನ್ನ ಕರ್ಕೊಂಡು ಬರ್ತಾರೆ. ನೋಡಿ, ಮುಂದುವರೆದು ನಾವು ಗಮನಿಸ್ತಾ ಇದ್ವಿ, ct ರವಿಯನ್ನ ಬಿಜೆಪಿಯ ಟೀಮ್ ಹಿಂಬಾಲಿಸ್ತಾ ಇದೆ, ಅವ್ರನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದೆ. ಎಸ್, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಿದ್ದಾರೆ, ವಿಪಕ್ಷ ನಾಯಕ ಆರ್ ಅಶೋಕ್ ಇದ್ದಾರೆ, ಶಾಸಕರುಗಳಿದ್ದಾರೆ, ವಿಧಾನ ಪರಿಷತ್ನ ಸದಸ್ಯರ ಜೊತೆಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ct Ravi. CT Ravi ಮುಂದುಗಡೆಯ ಇನೋವಾ ಕ್ರಿಸ್ಟಾ ಕಾರ್ನಲ್ಲಿದ್ರೆ ಅವರ ಹಿಂಭಾಗದಲ್ಲಿ ಪೊಲೀಸ್ ವಾಹನವನ್ನ ಫಾಲೋ ಮಾಡಿಕೊಂಡು ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಬರ್ತಾ ಇದ್ದಾರೆ. ಬಿಜೆಪಿಯ ರಾಜ್ಯಾಧ್ಯಕ್ಷರ ಜೊತೆಗೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಇದ್ದಾರೆ. ಆರ್ ಅಶೋಕ್ ಅವರ ಜೊತೆಗೆ DS Arun ಇದ್ದಾರೆ, MLC DS Arun, ಶಾಸಕರುಗಳಿದ್ದಾರೆ. ಅರವಿಂದ್ ಬೆಲ್ಲದವರು ಬರ್ತಾ ಇದ್ದಾರೆ. ಮಾರ್ಗದುದ್ದಕ್ಕೂ ಕೂಡ ಬಿಗಿ ಭದ್ರತೆಯನ್ನ ಕೊಟ್ಟು ct ravi ಅವರನ್ನ ಬೆಂಗಳೂರಿನ ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯದ ಮುಂದೆ ಹಾಜರುಪಡಿಸೋದಕ್ಕೆ ಪೊಲೀಸರು ಕರೆದುಕೊಂಡು ಬರ್ತಾ ಇದ್ರೆ, ಪೊಲೀಸರ ಜೊತೆ ಜೊತೆಗೇನೆ ct ravi ಅವರನ್ನ ಕರ್ಕೊಂಡು ಬರ್ತಿರುವಂತ ನೋಡಿ, ಮುಂದಿನ ವಿಜುವಲ್ ಗಮನಿಸ್ತಾ ಇದ್ದೀರಿ. ಈ ದೃಶ್ಯದಲ್ಲಿ ನಿಮ್ಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಿ. ಕೋರ್ಟ್ ಹಾಲ್ಗೆ ನ್ಯಾಯಾಧೀಶರು ಆಗಮಿಸಿದ್ದಾರೆ. ಇತ್ತ ಬೆಂಗಳೂರಿನ ವಿಶೇಷ ನ್ಯಾಯಾಲಯ ಜನಪ್ರತಿನಿಧಿಗಳ ಕೋರ್ಟ್ಗೆ ನ್ಯಾಯಾಧೀಶರು ಆಗಮಿಸಿದ್ದಾರೆ. ವಿಚಾರಣೆ ಮಧ್ಯಾಹ್ನ 3:30ಗೆ ಆರಂಭ ಆಗುತ್ತೆ. 3:30ಗೆ ತೆಗೆದುಕೊಳ್ಳೋದಾಗಿ ನ್ಯಾಯಾಧೀಶರು ಹೇಳಿದ್ದಾರೆ. ಕೋರ್ಟ್ ಹಾಲ್ಗೆ ನ್ಯಾಯಾಧೀಶರು ಆಗಮಿಸಿದ್ದಾರೆ. 3:30ಗೆ ಪ್ರೊಸೀಡಿಂಗ್ಸ್ ಆರಂಭ ಆಗುತ್ತೆ. ct ravi ಅವರ ಬಂಧನದ ವಿಚಾರವನ್ನ ನಾವು 3:30ಗೆ ತೆಗೆದುಕೊಳ್ತೀವಿ ಅಂತೇಳಿ ನ್ಯಾಯಾಧೀಶರು ಸ್ವತಃ ಹೇಳಿದ್ದಾರೆ. ct ravi ಅವರಿಗೆ ಜಾಮೀನ.